ಸರ್, ಇವತ್ತೇನು ಮಸ್ಕಿ ತಹಶೀಲ್ದಾರ್ ಕಚೇರಿಗೆ ಸರ್ಕಾರಿ ನೌಕರರ ಸಂಘದ ವತಿಯಿಂದ ಮನವಿ ಸಲ್ಲಿಸ್ತಾ ಇದ್ದಾರೆ, ಯಾವ ಒಂದು ಮನವಿನ ಸಲ್ಲಿಸಕ್ಕೆ ಬಂದಿದ್ದಾರೆ, ಏನು?
ಸರ್, ಇವತ್ತು ನಾವು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ನೇತೃತ್ವದಲ್ಲಿ ನಾವು ಎಲ್ಲ ರಾಜ್ಯದಾದ್ಯಂತ ಎಲ್ಲ MLAಗಳಿಗೆ, ಮಂತ್ರಿಗಳಿಗೆ ಮತ್ತು ತಹಶೀಲ್ದಾರ್ ಕಾರ್ಯಾಲಯಕ್ಕೆ ತಹಶೀಲ್ದಾರ್ ಮೂಲಕ ನಾವು ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. ಮುಖ್ಯವಾಗಿ ಇಲ್ಲಿವರೆಗೂ ಕೂಡ ಎಲ್ಲ ಆಯೋಗಗಳು, ವೇತನ ಆಯೋಗಗಳು ಸರಿಯಾದ ಸಮಯಕ್ಕೆ ನಮಗೆ ವೇತನವನ್ನು ಕೊಟ್ಟಿದ್ದಾವೆ. ಆದರೆ 7ನೇ ವೇತನ ಆಯೋಗ ಏನಿದೆಯಲ್ಲ, ಇದು ಸುಮಾರು ವರ್ಷಗಳಿಂದ ಏನಂತಂದ್ರೆ ಆಯೋಗ ರಚನೆ ಮಾಡಿದ್ರು ಕೂಡ ಇಲ್ಲಿವರೆಗೂ ಕೂಡ ಯಾವುದೇ ಒಂದು ತೀರ್ಮಾನವನ್ನು ಸರ್ಕಾರ ತೆಗೆದುಕೊಂಡಿಲ್ಲ. ಆ ಕಾರಣಕ್ಕಾಗಿ ರಾಜ್ಯ ಅಧ್ಯಕ್ಷರ CS Shadakshari ನೇತೃತ್ವದಲ್ಲಿ ಸಭೆಯನ್ನು ಏರ್ಪಡಿಸಿ ಅದರಲ್ಲಿ ಮೂರು ಮುಖ್ಯ ಅಂಶಗಳನ್ನು ನಾವು ಕೈಗೆತ್ತಿಕೊಂಡಿದ್ದೇವೆ. ಮೊದಲನೇದಾಗಿ, ರಾಜ್ಯ 7ನೇ ವೇತನ ಆಯೋಗ ಸರ್ಕಾರಕ್ಕೆ ಸಲ್ಲಿಸಿರುವ ವರದಿಯನ್ನು ಯಥಾವತ್ತಾಗಿ ಜಾರಿಗೊಳಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ, ಅದರ ಜೊತೆಗೆ NPS ಅನ್ನು ರದ್ದುಪಡಿಸಿ OPS ಅನ್ನು ಜಾರಿಗೆ ತರಬೇಕು ಅನ್ನುವಂಥ ಒಂದು ನಿಟ್ಟಿನಲ್ಲಿ, ಅದ್ರ ಜೊತೆಗೆ ಎಲ್ಲ ಸರ್ಕಾರಿ ನೌಕರರ ಆರೋಗ್ಯ ಒಂದು ಹಿತದೃಷ್ಟಿಯಿಂದ ಆರೋಗ್ಯ ಸಂಜೀವಿನಿ ಅಂತಕ್ಕಂಥ ಒಂದು ಕ್ಯಾಶ್ಲೆಸ್ ಯೋಜನೆಯನ್ನು ಜಾರಿಗೆ ತರಬೇಕಂತೇಳಿ ನಾವು ಅಂದ್ಕೊಂಡು ಆ ಹೋರಾಟವನ್ನು ಮುಂದುವರಿಸಿದ್ದೇವೆ. ಈಗ ಪ್ರಥಮ ಹಂತದಲ್ಲಿ ಮನವಿಯನ್ನು ಕೊಡೋದರ ಮೂಲಕ ನಾವು ಹೋರಾಟ ಸ್ಟಾರ್ಟ್ ಮಾಡಿದ್ದೀವಿ. ಅದ್ರ ಜೊತೆಗೆ ಸ್ವಲ್ಪ ದಿವಸದ ನಂತರ ಎಲ್ಲ ಬಾಡಿ ಮೀಟಿಂಗನ್ನು ರಾಜ್ಯದಾದ್ಯಂತ ಎಲ್ಲ ಪದಾಧಿಕಾರಿಗಳ ಮೀಟಿಂಗನ್ನು ಕರಿತಾ ಇದ್ದಾರೆ. ಆ ಮೀಟಿಂಗ್ದಲ್ಲಿ ಏನು ತೀರ್ಮಾನ ಆಗುತ್ತೆ ನೋಡ್ಕೊಂಡ್ಬಿಟ್ಟು ಅದಕ್ಕೂ ಕೂಡ ಸರ್ಕಾರ ಮಣಿದೇ ಇದ್ದ ಪಕ್ಷದಲ್ಲಿ ನಾವು ಮುಂದಿನ ಹೋರಾಟ ಏನದಂತ ಅನಿರ್ದಿಷ್ಟಾವಧಿ ಹೋರಾಟವನ್ನು ಹಮ್ಮಿಕೊಳ್ಳಿಕ್ಕೆ ತಯಾರಾಗಿದ್ದೀವಿ ಅಂತಂತ ನಾನು ಈ ಮೂಲಕ ಏನಂತಂತಂದ್ರೆ ಸರ್ಕಾರಕ್ಕೆ ಒಂದು ಮನವಿಯ ಮೂಲಕ ಎಚ್ಚರಿಕೆಯನ್ನು ಕೂಡ ಕೊಡ್ತಾ ಇದ್ದೀವಿ ಅಂತಂತ ಹೇಳಬಲ್ಲೆ ಸರ್. ನಾನು ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘದ ಅಧ್ಯಕ್ಷ ಬಾಲಸ್ವಾಮಿ ಅಂತೇಳಿ ಸರ್, ಮಸ್ಕಿ ಘಟಕದ ಅಧ್ಯಕ್ಷರು.
ಓಕೆ.
ಗಂಭೀರ ಆಗಿರೋದ್ರಿಂದ ಆರೋಗ್ಯ ಸಂಜೀವನಿ ಯೋಜನೆಯನ್ನ ಆಲ್ರೆಡಿ ಜಾರಿಗೆ ಮಾಡಿದ್ದಾರೆ, ಇನಾಗ್ರೇಷನ್ ಆಗಿದೆ. ಆದರೆ ಆಸ್ಪತ್ರೆಗಳನ್ನು ಗುರುತಿಸಿ ಅದನ್ನು ಬಜೆಟ್ ಇಟ್ಟು ಅದನ್ನ ಯಥಾವತ್ತಾಗಿ ಜಾರಿಗೆ ತರುವಲ್ಲಿ ಸರ್ಕಾರ ಇವತ್ತು ಇನ್ನೂ ಮಾಡ್ತಾ ಇಲ್ಲ, ಮೀನಾಮೇಷ ಎಣಿಸ್ತಾ ಇದೆ. ಹಾಗಾಗಿ ಸರ್ಕಾರಕ್ಕೆ ಎಲ್ಲ 5.5 ಲಕ್ಷ ಜನರ ಆರೋಗ್ಯವನ್ನು ಕಾಪಾಡುವಂಥ ಜವಾಬ್ದಾರಿ ಸರ್ಕಾರದ ಮೇಲೆ ಇರೋದ್ರಿಂದ ಇವತ್ತು ಕ್ಯಾಶ್ಲೆಸ್ ಟ್ರೀಟ್ಮೆಂಟ್ ಅನ್ನ ಎಲ್ಲ ನೌಕರರಿಗೆ ಮತ್ತು ನೌಕರರ ಕುಟುಂಬಗಳಿಗೆ ಒದಗಿಸಬೇಕಂತೇಳಿ ಈ ಮೂಲಕ ನಾವು ಮಾನ್ಯ ತಹಶೀಲ್ದಾರ್ ಮೇಡಮ್ ಅವರ ಹತ್ರ ಮನವಿಯನ್ನು ಮಾಡೋದ್ರ ಮೂಲಕ ನಾವೆಲ್ಲರೂ ಈ ಬೇಡಿಕೆಯನ್ನ ಈಡೇರಿಸಿದ ಸರ್ಕಾರ ಅನ್ನುವಂಥ ಒಂದು ಆಶಾಭಾವನೆಯಿಂದ ಇವತ್ತು ಈ ಮನವಿಯನ್ನ ನಾವೆಲ್ಲ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಮತ್ತು ಎಲ್ಲ ವೃಂದ ಸಂಘಗಳ ಪರವಾಗಿ ಈ ಮನವಿಯನ್ನ ಕೊಡೋಣ ಅಂತ ತಮ್ಮೆಲ್ಲರ ಕಳಕಳಿಯಿಂದ ಕೇಳ್ಕೋದ್ರೆ ಮೇಡಮ್.
ಈಗ ತಾವು ಕೊಟ್ಟಿರುವ ಮನವಿಯನ್ನ ನಮ್ಮ ನಿಮ್ಮೆಲ್ಲರ ಇದು
ಇಲ್ಲಿ ನೋಡಿ ಸರ್.
ಸರ್, ಪಂಪತ್ ಸರ್. ಮುಖಾಂತರ ಆದಷ್ಟು ಜಲ್ದಿ ಮಾನ್ಯ ಮುಖ್ಯಮಂತ್ರಿ.
ಈ ಕಡೆ ನೋಡಿ.